ಎಲ್ಲರಿಗೂ ನಮಸ್ಕಾರ. ಎಲ್ಲರದು ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಚೌತಿ ಪಂಚಮಿ ನಿಮಿತ್ತ ನಾಗರ ಪಂಚಮಿ ಹಾಡೊಂದು ಹಾಡುತ್ತೇನೆ. ನಾಗರಪಂಚಮಿ ನಾಗರಪಂಚಮಿ ನಾಡಹಬ್ಬ ನಾಡಿಗೆ, ವಾರಿ ಗೆಳತ್ಯಾರ್ ಬರ್ತಾರ ತವರೂರಿಗೆ. ನಾಗರಪಂಚಮಿ ನಾಡಹಬ್ಬ ನಾಡಿಗೆ, ವಾರಿ ಗೆಳತ್ಯಾರ್ ಬರ್ತಾರ ತವರೂರಿಗೆ, ವಾರಿ ಗೆಳತ್ಯಾರ್ ಬರ್ತಾರ ತವರೂರಿಗೆ. ಹೆಣ್ಣು ಮಕ್ಕಳು ಬಂದರೆ ಹರ್ಷ ಊರಿಗೆ, ಹೆಣ್ಣು ಮಕ್ಕಳು ಬಂದರೆ ಹರ್ಷ ಊರಿಗೆ. ಕೂಡಿ ಮಾತಾಡೋ ಕೂಡಿ ಮಾತಾಡೋ ಹಂಬಲ್ ಗೆಳತ್ಯಾರಿಗೆ, ಕೂಡಿ ಮಾತಾಡೋ ಹಂಬಲ್ ಗೆಳತ್ಯಾರಿಗೆ. ನಾಗರಪಂಚಮಿ ನಾಡಹಬ್ಬ ನಾಡಿಗೆ, ವಾರಿ ಗೆಳತ್ಯಾರ್ ಬರ್ತಾರ ತವರೂರಿಗೆ. ಕುಂತು ದುಡಿಸೋದು ಪ್ರೀತಿ ಹಣದ ತಾಯಿಗೆ, ಕುಂತು ದುಡಿಸೋದು ಪ್ರೀತಿ ಹಣದ ತಾಯಿಗೆ. ಮನೆಯ ದೇವತೆ ಮನೆಯ ದೇವತೆ ಬಂದಂಗೆ ಬಳಗದವರಿಗೆ, ಮನೆಯ ದೇವತೆ ಬಂದಂಗೆ ಬಳಗದವರಿಗೆ. ನಾಗರಪಂಚಮಿ ನಾಡಹಬ್ಬ ನಾಡಿಗೆ, ವಾರಿ ಗೆಳತ್ಯಾರ್ ಬರ್ತಾರ ತವರೂರಿಗೆ. ಹಳ್ಳಿಟ್ ತಂಬಿಟ್ಟು ಉಂಡಿ ಉಸುಳಿ ದೇವರಿಗೆ, ಹಳ್ಳಿಟ್ ತಂಬಿಟ್ಟು ಉಂಡಿ ಉಸುಳಿ ದೇವರಿಗೆ. ಹಂಗ ನೂಲಿನ ಹಾರ ಹಂಗ ನೂಲಿನ ಹಾರ ಹಾಕಿ ಎಡೆಯ ಮುಡುಪಿಗೆ, ಹಂಗ ನೂಲಿನ ಹಾರ ಹಾಕಿ ಎಡೆಯ ಮುಡುಪಿಗೆ. ನಾಗರಪಂಚಮಿ ನಾಗರಪಂಚಮಿ ನಾಡಹಬ್ಬ ನಾಡಿಗೆ, ವಾರಿ ಗೆಳತ್ಯಾರ್ ಬರ್ತಾರ ತವರೂರಿಗೆ, ವಾರಿ ಗೆಳತ್ಯಾರ್ ಬರ್ತಾರ ತವರೂರಿಗೆ. ಎಲ್ಲರ ಹೆಸರು ಹೇಳಿ ಹಾಲು ಹೊಯ್ಯುವ ದೇವರಿಗೆ, ಎಲ್ಲರ ಹೆಸರು ಹೇಳಿ ಹಾಲು ಹೊಯ್ಯುವ ದೇವರಿಗೆ. ಬುದ್ಧಿ ಕೊಡುವಂತ ಬುದ್ಧಿ ಕೊಡುವಂತ ವರವ ಬೇಡುವೆ ನಾಗನಿಗೆ, ಬುದ್ಧಿ ಕೊಡುವಂತ ವರವ ಬೇಡುವೆ ನಾಗನಿಗೆ. ನಾಗರಪಂಚಮಿ ನಾಗರಪಂಚಮಿ ನಾಡಹಬ್ಬ ನಾಡಿಗೆ, ವಾರಿ ಗೆಳತ್ಯಾರ್ ಬರ್ತಾರ ತವರೂರಿಗೆ, ವಾರಿ ಗೆಳತ್ಯಾರ್ ಬರ್ತಾರ ತವರೂರಿಗೆ, ವಾರಿ ಗೆಳತ್ಯಾರ್ ಬರ್ತಾರ ತವರೂರಿಗೆ. ಧನ್ಯವಾದ.